ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಇದು D.Kannada, ಕನ್ನಡಿಗರಿಗೆಂದೇ ಕನ್ನಡಿಗರಿಗಾಗಿ ಮಾಡಿದಂತಹ ಚಾನಲ್. ನಾನು ನಿಮ್ಮ ಶ್ರೀಚರಣ್. ವೀಕ್ಷಕರೇ, ನಿನ್ನೆ ಪ್ರಾಸಿಕ್ಯೂಷನ್ ತಡೆ ಕೋರಿ ಸಿಎಂ ಸಿದ್ದರಾಮಯ್ಯನವರ ಅರ್ಜಿ ಹೈಕೋರ್ಟ್ನಲ್ಲಿ ವಜಾಯಿತು. ಇಂದು ಜನಪ್ರತಿನಿಧಿ ಕೋರ್ಟ್ನಲ್ಲಿ ಸಿಎಂ ಅವರಿಗೆ ಮತ್ತೊಮ್ಮೆ ಹಿನ್ನಡೆಯಾಯಿತು. ಜನಪ್ರತಿನಿಧಿ court, that is sessions court, Lokayukta ಅವರಿಗೆ ಎಫ್ಐಆರ್ ಹಾಕೋದಕ್ಕೆ ಹೇಳ್ತು. ಇದರ ನಂತರ ಸಿಎಂ ಸಿದ್ದರಾಮಯ್ಯವರು ಪ್ರತಿಕ್ರಿಯೆ ಕೊಟ್ಟರು, ತನಿಖೆಗೆ ನಾನು ಸಹಕರಿಸ್ತೀನಿ ಅಂತ ಹೇಳಿದ್ರು. ನಿನ್ನೆ ಹೇಳಿದ್ರು, ನಿನ್ನೆ ಕೂಡ ಅದೇ ಹೇಳಿದ್ರು. ನಿನ್ನೆ ಹೈಕೋರ್ಟಿನ ಆರ್ಡರ್ ನನ್ಗೆ ಇನ್ನೂ ಬಂದಿಲ್ಲ, ನಾನು ಓದ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು. ಇವತ್ತು ಸೆಷನ್ಸ್ ಕೋರ್ಟ್ ಆರ್ಡರ್ ಬಂದಿಲ್ಲ, ನಾನು ಓದ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು. ನಂತರ ರಾಜೀನಾಮೆಯ ಪ್ರಶ್ನೆ ಬಂತು, ರಾಜೀನಾಮೆ ಕೊಡಲ್ಲ ಅನ್ನುವಂಥದ್ದು ಸ್ಪಷ್ಟ ಮಾಡಿದ್ರು. ಈಗ ಬರೀ ಸಿಎಂ ಅವ್ರ ಮೇಲೆ ಎಫ್ಐಆರ್ ಆಗಲ್ಲ, ಬೇರೆ ಆರೋಪಿಗಳ ಮೇಲೆಯೂ ಎಫ್ಐಆರ್ ಆಗುತ್ತೆ. ಸಿಎಂ ಅವರ ಹತ್ರ ಇರುವಂತಹ ಮುಂದಿನ ಆಯ್ಕೆಗಳೇನು, ಮುಂದಿನ ಅವಕಾಶಗಳೇನು, ಕಾನೂನಿನ ಅವಕಾಶಗಳೇನು ಅಂತ ನೋಡೋದಾದ್ರೆ, ಒಂದು ಈ ಈ ಆದೇಶ ಏನ್ ಬಂದಿದೆ ಜನಪ್ರತಿನಿಧಿ ಕೋರ್ಟ್ ಇಂದ, ಸೆಷನ್ಸ್ ಕೋರ್ಟ್ ಇಂದ ಇವತ್ತು ಬಂದಿರುವಂತಹ ಆದೇಶವನ್ನು ಅವರು ವಿರೋಧಿಸಿ ಅದಕ್ಕೊಂದು ಅಬ್ಜೆಕ್ಷನ್ ಹಾಕಿ ಅದರ ಅರ್ಜಿಯನ್ನು ಹೈಕೋರ್ಟ್ ನಲ್ಲಿ ಸಲ್ಲಿಸಬಹುದು. ಸೆಕೆಂಡ್ ಪಾಯಿಂಟ್ ಅವ್ರು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಆಂಟಿಸಿಪೇಟರಿ ಬೇಲ್ಗೆ ಅರ್ಜಿಯನ್ನ ಹಾಕುವುದು, ಅದು ಹೈಕೋರ್ಟ್ ನಲ್ಲೇ ಹಾಕ್ಬೇಕು. ಅಥವಾ ಎಫ್ ಐ ಆರ್ ತನಿಖೆಗೆ ಸ್ಟೇ ತಗೊಂಡು ಬರುವುದಾಗಿ ಹೇಳಿ ಅರ್ಜಿ ಹಾಕಬಹುದು. ಈ ಮೂರು ಆಪ್ಷನ್ಸ್ ಅವ್ರ ಹತ್ರ ಇರುವಂತದ್ದು. ಮುಂದಿನ ಆಪ್ಷನ್ ಏನು ಅಂದು ಅನ್ನೋದಾದ್ರೆ, ನಾನು ಹೇಳ್ದಂಗೆ ಹೈಕೋರ್ಟ್ಗೆ ಹೋಗೋದು, ಹೈಕೋರ್ಟ್ನಲ್ಲಿ ಮಾತಾಡೋದು, ಹೈಕೋರ್ಟ್ನಲ್ಲಿ ಆರೋಪ ಪ್ರತ್ಯಾರೋಪ ಇದೆಲ್ಲ ಕೇಳಿಸ್ಕೊಳ್ಳೋದು. ಅಲ್ಲೂ ಸಹ ಅಲ್ಲೂ ಸಹ ಅವ್ರಿಗೆ ಹಿನ್ನಡೆ ಆದ್ರೆ, ಆದ ಪಕ್ಷದಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಇದು this process will continue. But ವೀಕ್ಷಕರೇ, ಈ ಈ ಇದು ಮೊದಲನೇ ಸಲ ಅಲ್ಲ ಆಗ್ತಿರೋದು. ಈ ಗವರ್ನರ್ ಅವರು ಹೇಳಿದಂತಹದ್ದು, ಪ್ರಾಸಿಕ್ಯೂಷನ್ಗೆ ನೀಡಿದಂತಹದ್ದು ಇದು ಮೊದಲನೇ ಬಾರಿ ಆಗ್ತಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲೂ ಸಹ ಆಗಿತ್ತು. ಯಡಿಯೂರಪ್ಪನವರು ಸಿಎಂ ಆಗಿದ್ರು, ಸಿಎಂ ಸಿದ್ದರಾಮಯ್ಯನವರು ವಿಪಕ್ಷದಲ್ಲಿದ್ರು. ಅವಾಗ್ಲೂ ಸಹ ಸಿದ್ದರಾಮಯ್ಯನವರು ಹೇಳಿದ್ರು, ನೀವು ಸಿಎಂ ಆಗಿದ್ರೆ ಫ್ರೀ ತನಿಖೆ ನಡೆಯಲ್ಲ, ಸೊ ನೀವು ಇಳಿಯೋದು ಬೆಟರ್ ಅಂತ ಹೇಳಿದ್ರು. ಆ ಆ ವಿಡಿಯೋ ಈಗ ವೈರಲ್ ಆಗ್ತಿದೆ ಟ್ವಿಟರ್ನಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಡಿಜಿಟಲ್ ಮೀಡಿಯಾ ಬಂದ್ಬಿಟ್ಟಿದೆ, ಡಿಜಿಟಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ ಆ ವಿಡಿಯೋ. ಆ ಸಂದರ್ಭದಲ್ಲಿ ಹನ್ಸ್ ರಾಜ್ ಭಾರದ್ವಾಜ್ ಅನ್ನುವಂಥವ್ರು ಗವರ್ನರ್ ಆಗಿದ್ರು ಹನ್ ಎರಡ್ ಸಾವಿರದ ಹನ್ನೊಂದರಲ್ಲಿ. ಅವರು ಪ್ರಾಸಿಕ್ಯೂಷನ್ಗೆ ಅಂತ ಕೊಟ್ರು. ಅನಂತರ ಅವರು ಅಲ್ಲಿ ಯಡಿಯೂರಪ್ಪನವರು ರಿಸೈನ್ ಮಾಡ್ಲಿಲ್ಲ. ಸೊ ಸಿದ್ದರಾಮಯ್ಯನವ್ರು ಮಾತಾಡಿದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ರು ರಿಸೈನ್ ಮಾಡ್ಬಿಡಿ, ಸೊ that free ತನಿಖೆ ನಡೆಯುತ್ತೆ, ಲೋಕಾಯುಕ್ತದ ಮೇಲೆ ಪ್ರೆಷರು ಬೀಳಲ್ಲ, ತನಿಖೆಯು ನಡೆಯುತ್ತೆ ಅಂತ ಹೇಳಿದ್ರು.
ಅನಂತರ ಯಡಿಯೂರಪ್ಪನವರು ರಾತ್ರೋರಾತ್ರಿ ದೆಹಲಿಗೆ ಹೋದ್ರು. ದೆಹಲಿಗೆ ಹೋಗಿ ನಿತಿನ್ ಗಡ್ಕರಿ ಅವ್ರನ್ನ ಮೀಟ್ ಮಾಡಿದ್ರು. ನಿತಿನ್ ಗಡ್ಕರಿ ಅವ್ರನ್ನ ಮೀಟ್ ಮಾಡಿ ಮತ್ತೆ ವಾಪಸ್ ಬಂದ್ರು. ವಾಪಸ್ ಬಂದು ಪ್ರವಾಹದ ಪರಿಸ್ಥಿತಿ ಇತ್ತು ಬಿಜಾಪುರ, ಆ ಹುಬ್ಬಳ್ಳಿ ಬಿಜಾಪುರದ ಸೈಡ್ ನಲ್ಲಿ. ಸೊ ಅಲ್ಲಿಗೆ ಹೋಗಿದ್ರು ಎರಡ್ ಮೂರ್ ದಿನ. ಅನಂತರ ಅರುಣ್ ಜೇಟ್ಲಿ ಅವರು ಇಲ್ಲಿಗೆ ಬಂದ್ರು karnataka ಕ್ಕೆ, ಬೆಂಗಳೂರಿಗೆ. ಅಲ್ಲಿ ಮಾತುಕತೆ ನಡೀತು. ಮಾತುಕತೆ ನಡೀತಿದ ಮೇಲೆ ಇವರು ರಿಸೈನ್ ಮಾಡಿದ್ರು, ಸದಾನಂದ ಗೌಡ ಅವರು ಸಿ ಎಂ ಆದ್ರು. ಇದಿಷ್ಟು ನಡೀತು. ಇದಿಷ್ಟರಲ್ಲಿ ಏನ್ ಗೊತ್ತಾಗುತ್ತೆ ಅನ್ನೋದಾದ್ರೆ, ರಾಷ್ಟ್ರೀಯ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳಾಗಿ ಇರುವ ಸಂದರ್ಭದಲ್ಲಿ ಈ ಸ್ಟೇಟ್ ಲೀಡರ್ ಯಾರು ಇರ್ತಾರೆ ಅವ್ರಿಗೆ ರೆಸಿಗ್ನೇಷನ್ ಪವರ್ ಇರಲ್ಲ. ಹೈಕಮಾಂಡ್ ಹತ್ರ ರೆಸಿಗ್ನೇಷನ್ ಪವರ್ ಇರುತ್ತೆ. ಬಟ್ ಈ ಸ್ಟೇಟ್ ಲೀಡರ್ಸ್ ಅವ್ರ ಹತ್ರ ನೆಕ್ಸ್ಟ್ ಸಿ ಎಂ ಯಾರಾಗಬೇಕು ಅನ್ನುವಂಥ ಒಂದು ಪವರ್ ಮಾಸ್ ಲೀಡರ್ ಇಲ್ಲಿ ಯಾರು ಇರ್ತಾರೆ ಸ್ಟೇಟ್ ಲೀಡರ್ ಅವ್ರ ಹತ್ರ ಇರುತ್ತೆ. ಅದಕ್ಕೆ ಸಿ ಆಗಿದ್ದಂತಹ ಯಡಿಯೂರಪ್ಪನವರು ಸಿ ಎಂ ಆಗಿ ಅವ್ರು ರಿಸೈನ್ ಮಾಡುವಾಗ ಸದಾನಂದ ಗೌಡ್ರೆ ಆಗ್ಬೇಕು ಅಂತ ಹೇಳಿ ರಿಸೈನ್ ಆಗಿತ್ತು. ಸೊ ಇದು ಯೂಶಲಿ ನಡೆಯುತ್ತೆ. ಇಲ್ಲೊಂದೇ ಒಂದು ಜಾಗದಲ್ಲಿ ಅದು ಡಿಫ್ರೆಂಟ್ ಆಗಿ ನಡೆದಿದ್ದು ಅಂತ ನೋಡೋದಾದ್ರೆ, ಈಗ ದೆಹಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋದ್ರು, ಆಗ್ಲೂ ಸಹ ಅವರು ಸಿ ಎಂ ಆಗಿದ್ರು. ಕಾನೂನಿನಲ್ಲಿ ಸಿ ಎಂ ಆಗಿ ಆಗ್ಬಾರ್ದು ತನಿಖೆ ಸಂದರ್ಭದಲ್ಲಿ ಅಂತ ಏನಿಲ್ಲ. ಸೊ ಅವ್ರು ಸಿ ಎಂ ಆಗಿ ಕಂಟಿನ್ಯೂ ಮಾಡಿದ್ರು. ಅನಂತರ ಅವರು ವಾಪಸ್ ಬಂದ್ರು, ಜೈಲಿಂದ ವಾಪಸ್ ಬಂದ್ರು. ವಾಪಸ್ ಬಂದಿದ ತಕ್ಷಣ ಅತಿಶಿ ಅವ್ರನ್ನ ಸಿ ಎಂ ಆಗಿ ಮಾಡಿದ್ರು. ಬಟ್ ಇಲ್ಲಿ ಇದು ದೆಹಲಿಯ ಪಿಕ್ಚರು ಇಲ್ಲ, congress ಆಮ್ ಆದ್ಮಿ ಪಕ್ಷವೂ ಅಲ್ಲ, ರಾಷ್ಟ್ರೀಯ ಪಕ್ಷ. ಸೊ ಅವ್ರು ಯೋಚನೆ ಮಾಡ್ತಾರೆ. ಬಟ್ ಒಂದು ವಿಷಯ ನನಗನ್ಸಿದ್ ವೀಕ್ಷಕರೇ, ಲಾಸ್ಟ್ ಒಂದು ಆಲ್ಮೋಸ್ಟ್ ಒಂದು ಆರ್ ಎಂಟು ತಿಂಗಳಿಂದ ಒಂದು ಯೋಜನೆ ಬಗ್ಗೆ, ಈ ವಿಷಯದ ಬಗ್ಗೆ ಮಾತಾಡ್ತಿಲ್ಲ ವಿಪಕ್ಷಗಳಾಗಿರ್ಬೋದು, ನಡೀತಿರುವಂತಹ ರಾಜಕಾರಣ ಪಕ್ಷಗಳಾಗಿರ್ಬೋದು. ಯಾವುದೇ ಪ್ರಾಜೆಕ್ಟ್ ಡಿಸ್ಕಷನ್ ಇಲ್ಲ, ಯಾವುದೇ ಯೋಜನೆಗಳ ಡಿಸ್ಕಷನ್ ಇಲ್ಲ, ಬರೀ ಹಗರಣಗಳು ಹಗರಣಗಳು. ಅದು ಶುರುವಾಗಿದ್ದು ವಾಲ್ಮೀಕಿ ಹಗರಣದಿಂದ, ಅನಂತರ ಹಗರಣಗಳು ಬಂತು, ರೇವಣ್ಣ ಮಗಂದು ಬಂತು, ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ, ದರ್ಶನ್ ಅವ್ರ ಕೇಸ್ ಬಂತು. ಯಾವುದೇ ಯೋಜನೆಯ ಬಗ್ಗೆ ಅನ್ನುವಂತಹ ಮಾಹಿತಿ ಯಾವುದೂ ಇಲ್ಲ. ಇದು ಜನರಿಗೆ ಒಳ್ಳೇದಾ? ಇಲ್ಲ. ಬಟ್ ಹೇಗ್ ಮುಂದೆ ನಡೆಯುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಯು ಪಿ ಎ ಟೂ ಟೈಮ್ನಲ್ಲೂ ಇದಾಗಿತ್ತು. ಯು ಪಿ ಎ ಟೂ ಸಂದರ್ಭದಲ್ಲಿ ಸೆಂಟ್ರಲ್ ಗವರ್ಮೆಂಟ್ನಲ್ಲಿ ಎಲ್ಲ ಹಗರಣಗಳು ಬಟವಾಯಲಾಯ್ತು, ಬರೀ ಹಗರಣಗಳೇ ಸುದ್ದಿ ಆಯ್ತು. ಸೊ ಆಗ್ಲೂ ಈ ಒಂದು ಪಿಕ್ಚರ್ ಸೇಮ್ ಇತ್ತು. ಮುಂದೆ ಯೋಜನೆಗಳು ಬಂದ್ರೆ ಜನರಿಗೆ ಒಳ್ಳೇದು ಅಷ್ಟೇ. ಧನ್ಯವಾದಗಳು, thank you. ಮುಂದಿನ ಬಾರಿ ಸಿಗುವವರೆಗೂ ಸೈನಿಂಗ್ ಆಫ್, ನಿಮ್ಮ ಶ್ರೀಚರಣ್. Thank you.